ಸರ್ ನಮಸ್ಕಾರ.
ನಮಸ್ಕಾರ.
ತಾವೊಂದು ಹೇಳಿಕೆ ಕೊಡ್ತಾ ಇದ್ದೀರಾ ನಮ್ಮ ಮಾಧ್ಯಮಕ್ಕೆ, ಏನು ವಿಚಾರ?
ಹೌದು ಸರ್, ಈಗ ನಮ್ಮ ಇದರಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಮಾಡಬೇಕು ಅನ್ನೋದು ಕೂಗು ಎಲ್ಲ ಕಡೆಯೂ ಕೇಳ್ಬರ್ತಾ ಇದೆ. ಸ್ವಾಮೀಜಿಗಳು ಇದ್ರ ಬಗ್ಗೆನೇ ಮಾತಾಡ್ಬಿಟ್ಟಿದ್ದಾರೆ, ಕಾಂಗ್ರೆಸ್ ನಾಯಕರುಗಳು ಮಾತಾಡ್ತಾ ಇದ್ದಾರೆ. ಇವಾಗ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡದೇ ಆದರೆ ಈಗ 5 ಗ್ಯಾರಂಟಿನ ಕೊಟ್ಟಿದ್ದಾರೆ. ಸರ್ಕಾರ ಬಂದು ರಚನೆ ಮಾಡುತ್ತವಿಂದ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. 5 ಗ್ಯಾರಂಟಿಗಳು ಮುನ್ನಡೆಸ್ಕೋಬೇಕು ಅಂದರೆ ಇದೇ ಮುಖ್ಯಮಂತ್ರಿಗಳಾಗಬೇಕು. ಎಲ್ಲ ರೀತಿಯಿಂದ ಸರಿದೂಗಿಸ್ಕೊಂಡು ಹೋಗ್ತಾ ಇರೋ ಮುಖ್ಯಮಂತ್ರಿ ಅಂದರೆ ಸಿದ್ದರಾಮಯ್ಯನವರು. ಮೊದಲು ಸರ್ಕಾರ ಮುಖ್ಯಮಂತ್ರಿ ಆಗೋಕ್ಕೂ ಮೊದಲೇ ಐದು ರಾಜ್ಯದ ನಾಯಕರುಗಳು ಏನು ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಒಳ್ಳೆ ಮುಖ್ಯಮಂತ್ರಿಗಳು, ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಮಾಡಿ ಅಂತ ಎಲ್ಲ ಹೇಳಿದ್ದಾರೆ. ಅದೇ ರೀತಿ ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಇಂಥ ನಾಯಕರು ಜನನಾಯಕರು, ಜನ ಮೆಚ್ಚಿದ ನಾಯಕರು ಇವರು. ಯಾವಾಗ ಕಂಟಿನ್ಯೂಸ್ ಆಗಿ 5 ವರ್ಷದ ಮುಖ್ಯಮಂತ್ರಿ ಆದರೆ ತುಂಬ ಒಳ್ಳೆಯದಾಗುತ್ತೆ, ರಾಜ್ಯ ಸರ್ಕಾರವನ್ನು ಸುಭಿಕ್ಷವಾಗಿರ್ತದೆ ಮತ್ತು ಯಾವುದೇ ರೀತಿ ತೊಂದರೆ ಆಗದೆ ಥರ ಸರ್ಕಾರನ ಮುನ್ನಡೆಸ್ಕೊಂಡು ಹೋಗ್ತಾರೆ. ಯಾಕೆಂದರೆ ಇವರು ಕ್ಲೀನ್ ಚಿಟ್, ಇದು ಯಾವುದೇ ರೀತಿಯಲ್ಲಿ ಯಾರೇ ಹಸ್ತಕ್ಷೇಪ ಮಾಡದೇ ಥರ ಇದ್ದಾರೆ. ಎಲ್ಲ ಬೇರೆ ನಾಯಕರುಗಳು ಅವ್ರವ್ರದ್ದೇ ಆದ ಒಂದೊಂದು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸಾಹೇಬರು ಇವರು ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ತೊಂದರೆಗಳಿಲ್ಲ, ಚೆನ್ನಾಗಿ ಮುನ್ನಡೆಸ್ತಾ ಇದ್ದಾರೆ. ಅದರಿಂದ ಇವರು ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕು. ಆ ರೀತಿಯಲ್ಲಿ ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು ದರ್ಶನ್ದು. ಬೇರೆ ಯಾವುದೇ ಮುಖ್ಯಮಂತ್ರಿಗಳೆಲ್ಲ ಆ ಕೇಸ್ ಮುಚ್ಚೋಗ್ತಾ ಇತ್ತು. ಮುಖ್ಯಮಂತ್ರಿಗಳೇನಿರೋದು, ಪೊಲೀಸ್ ಅಧಿಕಾರಿಗಳು ಅದನ್ನು ವಿಡಿಯೋ ತೋರಿಸಿದ ತಕ್ಷಣ ಏನ್ರಿ ಈ ರೀತಿ ಕೊಲೆ ಮಾಡಿದ್ದಾನೆ, ಇವನು ಎಡೆಮುರಿ ಕಟ್ಟಿ ಒಳಗಾಕ್ರಿ ಅಂತ ಹೇಳಿದರು. ಈ ಥರ ದಕ್ಷತ್ತು ಧೈರ್ಯ ಯಾವ ಮುಖ್ಯಮಂತ್ರಿಗಿದೆ? ಯಾರ್ದು ಮುಲಾಜಿಲ್ಲದೆ ನಡೆಸ್ಕೊಂಡು ಹೋಗ್ತಾ ಇರೋಂಥ ಸರ್ಕಾರಕ್ಕೆ ಯಾವುದೇ ರೀತಿಯಲ್ಲಿ ಬದಲಾವಣೆ ಮಾಡಬಾರ್ದು. ಬದಲಾವಣೆ ಏನಾದ್ರು ಮಾಡೋದೇ ಆದರೆ ಇಡೀ ಅಹಿಂದ ನಾಯಕರೆಲ್ಲ ಒಗ್ಗೂಡಿ, ಅಹಿಂದ ಸಂಘಟನೆಗಳೆಲ್ಲ ಒಗ್ಗೂಡಿ ರಾಜ್ಯ ಇದ್ರ ಮೇಲೆ ಹೋರಾಟ ಮಾಡಬೇಕಾಗುತ್ತೆ. ಆದ್ದರಿಂದ ದಯವಿಟ್ಟು ನಾವು ಕೇಳ್ಕೊಳ್ಳೋದಿಷ್ಟೇ, ಒಳ್ಳೆ ಮುಖ್ಯಮಂತ್ರಿಗಳು ಇವರು 5 ವರ್ಷ ನಡ್ಕೊಂಡು ಹೋಗ್ಲಿ ಅನ್ನೋದೇ ನಮ್ಮ ಬೇಡಿಕೆ.
ಸರ್, ಇವತ್ತು ಅತಿ ಹೆಚ್ಚು ಉತ್ತರ ಕರ್ನಾಟಕ ಕಡೆ ಇರುವಂಥದ್ದು ಸಿದ್ದರಾಮಯ್ಯನವ್ರಿಗೆ ಪರವಾಗಿರುವಂಥ ಎಲ್ಲ ಜನನಾಯಕರೇ ಇದ್ದಾರೆ. ಒಬ್ಬ ಕಾರ್ಯಕರ್ತರಿಂದ ಹಿಡಿದು MLA ಅವರು ಕೂಡ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅವ್ರಿಗೆ ಒಲವು ಇರುವಂಥದ್ದು. ಅದ್ರ ಬಗ್ಗೆ ಏನು ಹೇಳ್ತೀರಾ
ಹೌದು, ಅವ್ರು ಎಲ್ಲ ನೋಡಿ ಎಲ್ಲೇ ಹೋದರೂ ಅವರನ್ನ ಯಾರು ಕರೀದಾರೋ ಅವರಿಂದ ಕಡೆ ಸಾವಿರಾರು ಜನ ಬರ್ತಾ ಇದ್ದಾರೆ. ಎಲ್ಲ ಕಡೆನೂ ಅವ್ರ ಅಭಿಮಾನಿಗಳೇ ಜಾಸ್ತಿ ತುಂಬಿದ್ದಾರೆ. ಇಂಥ ಮುಖ್ಯಮಂತ್ರಿನೇ ಈ ಬೇರೆ ಎಲ್ಲೂ ಯಾವ ರಾಜ್ಯದಲ್ಲೂ ಸಿಗ್ತಾ ಇಲ್ಲ. ನೋಡಿ, ಪ್ರತಿಯೊಂದು ಇಂದಿರಾ ಕ್ಯಾಂಟೀನ್ ತಂದರು, ಈಗ 5 ಗ್ಯಾರಂಟಿಗಳು ತಗೊಂಡು ಬಂದರು, ಜನಶಕ್ತಿ ಮತ್ತು ಬಸ್ ಫ್ರೀ, ಇದು ಯಾವ ಸರ್ಕಾರ ಮಾಡಿತ್ತು? ಆದ್ರೂ ಸರ್ಕಾರ ಸರಿದೂಗಿಸ್ಕೊಂಡು ಹೋಗ್ತಾ ಇದೆಯಲ್ಲ, ಇದರಲ್ಲಿ ಜನನಾಯಕರು ಅಂದ್ರೂ ತಪ್ಪಾಗಲ್ಲ ಇದು.
ಸರ್? ಒಳೊಳಗೆ ಅವರಲ್ಲೇ ಒಂದು ಭಿನ್ನಾಭಿಪ್ರಾಯ ಇದೆಯಲ್ಲ ಸರ್. ಈಗ DCM ಮತ್ತು ಮುಖ್ಯಮಂತ್ರಿ ಇರುವಂಥ ಒಳಗಡೆನೆ ಅವರ ಕಾರ್ಯಕರ್ತರಲ್ಲಿ, ಅವರ ಬೆಂಬಲಿಗರಲ್ಲೇ ಒಂದೊಂದು ಬಿರುಕಿದೆಯಲ್ಲ.
ಭಿನ್ನಾಭಿಪ್ರಾಯಗಳು ಎಲ್ಲ ಕಡೆನೂ ಇದೆ ಸರ್. ಬೇರೆ ಸರ್ಕಾರ ಇದ್ದಾಗ ಅವರಲ್ಲೂ ಭಿನ್ನಾಭಿಪ್ರಾಯ ಇತ್ತು, ಇನ್ನೊಂದು ಸರ್ಕಾರ ಇದ್ದಾಗ ಅದರಲ್ಲೂ ಭಿನ್ನಾಭಿಪ್ರಾಯ ಇತ್ತು. ಇದೆಲ್ಲನೂ ಎಲ್ಲ ಒಗ್ಗೂಡ್ಕೊಂಡು ಈ ಸರ್ಕಾರದ ಜನನಾಯಕರುಗಳು ಒಂದೇ ರೀತಿಯಲ್ಲಿ ಹೇಳಬೇಕು ಅಂದರೆ ಜನನಾಯಕರು ಎಲ್ಲ ಒಗ್ಗೂಡ್ಕೊಂಡು ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅನ್ನೋದೇ ನಮ್ಮ ಒಂದು ಬೇಡಿಕೆ ಸರ್.
ಯಾಕೆಂದರೆ ಈಗ ಸರ್ಕಾರ ಮೊದಲು ತೀರ್ಮಾನ ಮಾಡಿದ 2.5 ವರ್ಷ ಇವ್ರಿಗೆ, 2 ವರ್ಷ ಇವ್ರಿಗೆ ಅನ್ನೋ ಥರ ಇತ್ತು. ಆಗ ಮುಂದಿನ ದಿನಗಳು ಏನಾಗ್ಬೋದು?
ಸರ್, ಅದು 2.5 ವರ್ಷ ಬಂದಮೇಲೆ ಹೈಕಮಾಂಡ್.